ಯಾರ್ಯಾರು SITಲಿ ಇರಬೇಕಾಗಿದೆಯೋ ಅವ್ರನ್ನೆಲ್ಲರನ್ನೂ ಕೂಡ ಕರ್ಕೊಂಡು ಅಸ್ಥಿಪಂಜರಗಳನ್ನು ತೆಗೆಯುವ ಕಾಯಕಕ್ಕೆ ಸಿದ್ಧವಾಗಿ ನಿಂತಿದೆ. ಇದು ಕೆಲವು ಜನಗಳಿಗೆ ಇವತ್ತು ಆಶಾದಾಯಕವಾದಂಥ ಸಂಗತಿ. ಅಂದರೆ ಯಾರು ನೋವನ್ನು ಉಂಡಿದ್ದಾರೆ, ಯಾರು ನೋವನ್ನು, ಪರರ ನೋವನ್ನು ಹಂಚಿಕೊಳ್ಳುವಷ್ಟು ಅನುಭೂತಿಯನ್ನು ಹೊಂದಿದ್ದಾರೆ, ಹೋರಾಟದ ಮೂಲಕ ಈ ಮಕ್ಕಳಿಗೋಸ್ಕರ ನ್ಯಾಯವನ್ನು ಬೇಡ್ತಿದ್ದಾರೋ ಅವರೆಲ್ಲರಿಗೂ ಇದೊಂದು ಆಶಾದಾಯಕವಾದಂತಹ ಸಂಗತಿ. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಕೆಲವು ವ್ಯಕ್ತಿಗಳಿಗೆ ಇದು ಎದೆಯಲ್ಲಿ ಗಡಗಡ ಅನ್ನುವಂಥ ನಡುಕವನ್ನು ಹುಟ್ಟಿಸಿರುವಂಥದ್ದು. ಏನು ಮಾತಾಡ್ತಾ ಇದ್ದೇವೆ ಅಂತ ಅವ್ರಿಗೆ ಗೊತ್ತಿಲ್ಲ ಕೆಲವರಿಗೆ. ಇನ್ನು ಕೆಲವರು ಕೊನೆಯ ಕ್ಷಣದವರೆಗೂ ತನ್ನ ಒಡೆಯನಿಗೋಸ್ಕರ ಕೊನೆಯವರೆಗೂ ಕೂಡ ನಿಷ್ಠೆಯಿಂದ ಇರುವಂತಹ ಕೆಲವು ನಾಯಿಗಳಿರ್ತಾವಲ್ಲ, ಆ ರೀತಿಯಾಗಿ ನನ್ನ ಕೆಲಸವನ್ನು ನಾನು ಮಾಡಿ ಮುಗಿಸ್ತಾ ಇದ್ದೇನೆ ಒಡೆಯ ಅಂತ ಹೇಳಿ ಇವತ್ತಿಗೂ ಇವತ್ತು ಪ್ರಲಾಪನೆಯಲ್ಲಿ ತೊಡಗಿದ್ದಾರೆ, ಆಲಾಪಿಸ್ತಾ ಇದ್ದಾರೆ. ಇದು ಆಗಬಾರ್ದಿತ್ತು, SIT, ಇದರಿಂದ ಏನು ಪ್ರಯೋಜನ ಇದೆ, ಇವೆಲ್ಲವೂ ಕೂಡ ಹಳ್ಳ ಹಿಡಿಯುವಂಥದ್ದು, ಇಲ್ಲಿ ಏನೂ ಇಲ್ಲದೆ ಅಗಿತಾ ಇದ್ದಾರೆ ಅನ್ನುವಂಥದ್ದು. ಅದು ನಿಮಗೆ ಯಾಕೆ, ನಮಗೆ ಯಾಕೆ, ಸರ್ಕಾರಕ್ಕೆ ಬಿಡೋಣ. ತಾವು ಇದುವರೆಗೂ ಕೂಡ ಶರ್ಲಾಕ್ ಹೋಮ್ಸ್ ರೀತಿಯಲ್ಲಿ ತನಿಖೆ ಮಾಡಿದ್ದು ಸಾಕು. ಈಗ ನಿಜವಾದ ತನಿಖಾಧಿಕಾರಿಗಳಿಗೆ ಕೆಲಸವನ್ನು ಕೊಡಿ. ಯಾವನೋ ಒಬ್ಬ ತಲೆಮಾಸದವನು ಸೌಜನ್ಯಳ ಪ್ರಕರಣದಲ್ಲಿ ಗೋಲ್ಡನ್ ಅವರ್ಸಲ್ಲಿ ಮಾಡಬಾರ್ದನ್ನ ಮಾಡಿ ಆ ಕೇಸನ್ನೇ ಹಳ್ಳ ಇಡಿಸಿದ್ದ ಅವನು ಇವತ್ತೂ ಕೂಡ ಸರ್ಕಾರದ ಹಣದಲ್ಲಿ, ಸರ್ಕಾರ ನೀಡಿದ ಬಡ್ತಿ ಜೊತೆಯಲ್ಲಿ ಇವತ್ತು ಜೀವನ ಮಾಡ್ತಾ ಇದ್ದಾನೆ. ನಾಚಿಕೆ ಆಗಬೇಕು ಅವನಿಗೂ ಅವನ ಮನೆಯವ್ರಿಗೂ ಕೂಡ. ಆತನನ್ನೇ ನ್ಯಾಯಾಲಯ ಎರಿಂಗ್ ಅಫಿಷಿಯಲ್ ಅಂತ ಅಂದಿರೋದು. ಆ ಸಂತತಿಗೆ ಸೇರಿದಂಥವ್ರು ನೀವೆಲ್ಲ. ಯಾರು ಅಂತ ನಾನು ಬಾಯಿ ಬಿಟ್ಟು ಹೇಳ್ಬೇಕಾ? ಮಿಸ್ಟರ್ ಜೆ, ನಿನಗೆ ನಿನ್ನ ಹೆಸರನ್ನ ನೇರವಾಗಿ ಹೇಳ್ಕೊಳ್ಳೋ ಯೋಗ್ಯತೆಯೂ ಇಲ್ಲ. ನೀನು ಬಿ ಅಂತಾದ್ರೂ ಇಟ್ಕೋ, ಆರ್ ಅಂತಾದ್ರೂ ಇಟ್ಕೋ, ಇಲ್ಲ ಜೆ ಅಂತಾದ್ರೂ ಇಟ್ಕೋ. ದೊಡ್ಡ ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ಹೇಳಿ ನಿವೃತ್ತನಾದ ಮೇಲೆ ನೀನು ಮಾತಾಡೋದಲ್ಲ. ನಿವೃತ್ತರಾದ ಮೇಲೆ ಎಲ್ಲರನ್ನೂ ಅದೇ ರೀತಿಯಾಗಿ ಘೋಷಣೆ ಮಾಡ್ಕೊಳ್ಳುವಂಥದ್ದು. ನಾನು ಹಂಗೆ ಮಾಡಿದೆ, ನಾನು ಇಂಥ ಕೇಸ್ ಮಾಡಿದೆ. ಎಂಥ ಕೇಸ್ ಮಾಡಿದ್ಯಾ ನೀನು? ಒಂದಾರು ನೆಟ್ಟಿಗಿರೋ ಕೇಸನ್ನು ತೋರಿಸು. ಮೈಸೂರು ಬಿಟ್ಟು ಬೇರೆ ಕಡೆ ಹೋಗಿದ್ರೆ ತೋರಿಸು. ನಿನ್ನ ಬುಡಕ್ಕೆ ಬರ್ತಾ ಇದೆ ಈ ಕೇಸು, ಇದು ನಿಂದೇ ಕೇಸು. ನಿನಗೆ ಆತ್ಮಸಾಕ್ಷಿ ಇದ್ದರೆ, ನೀನು ದಕ್ಷನಾಗಿದ್ದರೆ, ನಿನಗೆ IPC ಗೊತ್ತಿದ್ರೆ, ಇಮ್ಮಾರಲ್ ಟ್ರಾಫಿಕಿಂಗ್ ಪ್ರಿವೆನ್ಷನ್ ಆ್ಯಕ್ಟ್ ಗೊತ್ತಿದ್ರೆ ನೀನು ಇದ್ರ ಬಗ್ಗೆ ಮಾತಾಡು. ನಿನ್ನ ಮನೆ ಮುಂದೆ ಸತ್ತು ದನ ಬಿದ್ದಿದೆ, ಅದನ್ನು ಮೊದಲು ವಿಲೇವಾರಿ ಮಾಡು. ಮತ್ತೊಬ್ಬರು ಕಣ್ಣಲ್ಲಿ ಬಿದ್ದಿದ್ದ ನೊಣವನ್ನು ಆಮೇಲೆ ತೆಗೆಯುವಂತೆ. ಈ ಕೇಸ್ ಯಾರ್ದು?
ನಿಂದೆ ನೇರವಾಗಿ ಹೇಳ್ತಾ ಇದ್ದೀನಿ, ಇದು FIR ಆಗಿರುವಂಥ ಪ್ರಕರಣ. ಮತ್ತೆ ಮತ್ತೆ ಮಾತಾಡ್ತಾ ಇದೆಯಾ ಹೋರಾಟಗಾರರ ಬಗ್ಗೆ, ಹೋರಾಟಗಾರರ ಬಗ್ಗೆ ಮಾತಾಡ್ತೀಯಾ, ನಿನ್ನ ಲೇಖನದಲ್ಲಿ ದಲಿತರ ಬಗ್ಗೆ ಮಾತಾಡ್ತೀಯಾ. ಮೊದಲೇ ದಲಿತನಂತೆ, ಅದ್ರ ಮೇಲೆ ಬಹಳಷ್ಟು ಚಳುವಳಿಗಳು ನಡೆದು ಬಿಡ್ತಾವಂತೆ. ಸಿನಿಕ ಅಯೋಗ್ಯ, ಏನ್ ಮಾತಾಡ್ತಿದ್ಯಾ ಅಂತ ತಿಳುವಳಿಕೆ ಇಟ್ಕೊಂಡು ಮಾತಾಡು. 2018ರಲ್ಲಿ ಒಬ್ಬ ಸಿಕ್ಕಾಕೊಳ್ತೀಯ ನಮ್ಮ ಕೈಗೆ. ಮಾನವ ಸಾಗಾಣಿಕೆಗೆ ಸಂಬಂಧಪಟ್ಟಂತ ವಿಚಾರ ಇದು, ನಿಂದೇ ಫೈಲ್. 2018ರಲ್ಲಿ ಹೆಣ್ಣು ಮಗಳೊಬ್ಬಳನ್ನ ದುಬೈಗೆ ರವಾನೆ ಮಾಡುವಂತಹ ಒಂದು ಗುಂಪು ನಿಮ್ಮ ಮನೆಯಿಂದಲೇ ಆಪರೇಟ್ ಮಾಡ್ತಾ ಇದ್ದದ್ದು. ನಿಂದೇ ಮನೆ. ಅಡ್ರೆಸ್ ಬೇಕಾ? ಓದ್ಕೋ. ಶಬಾನಾ ಬ್ಯೂಟಿ ಪಾರ್ಲರ್ ಎಲ್ಲಿತ್ತು ಅಂತ ನೆನಪಿಸ್ಕೋ. ಅವತ್ತು ನಮ್ಮ ಜೊತೆಯಲ್ಲಿ ಮಾತಾಡಿದ ಮಾತುಗಳನ್ನ ನೆನಪಿಸ್ಕೋ. ನನಗೆ ಗೊತ್ತೇ ಇರಲಿಲ್ಲ, ಎಂತೆಂಥವರೆಲ್ಲ ಬಂದು ಬಾಡಿಗೆಗೆ ತಗೊಳ್ತಾಳ್ರಿ, ಇನ್ಸ್ಪೆಕ್ಟರ್ ಮನೆಯನ್ನೇ ಹುಡುಕ್ತಾರಲ್ರಿ ಅಂತ ಪೋಸ್ ಕೊಟ್ಟಿದ್ದೆ. ನೆಟ್ಗಾಗಿದ್ಯಾ? ಅದಾದಮೇಲೆ 2023ರಲ್ಲಿ FIR, ಮತ್ತೆ ಅದೇ ಸ್ಥಳದಲ್ಲಿ ಕುಖ್ಯಾತ ತಲೆ ಹಿಡ್ಕರೆಲ್ಲ ಸೇರ್ಕೊಂಡು ನಿಮ್ಮ ಮನೆಯಲ್ಲಿ ದಂಧೆ ನಡೆಸ್ತಾರೆ. ನೀನು ರಿಟೈರ್ಡ್ ಆಗಿದ್ಯಾ, ಆದರೂ ಕೂಡ ಪೊಲೀಸ್ ಅಧಿಕಾರಿ ಅಂತ ಹೇಳುವಂತಹ ಬೋರ್ಡ್ ಇರುತ್ತೆ. ನಿವೃತ್ತ ಅಲ್ಲ, ಪೊಲೀಸ್ ಅಧಿಕಾರಿ. ಸುಮ್ಮನೆ ಇದ್ದರೆ ನೀನು ಕೆಣಕ್ತಾ ಇದೆಯಾ? ನಿನಗೆ ಯಾವ ಯೋಗ್ಯತೆ ಇದೆ ಹೋರಾಟಗಾರರ ಬಗ್ಗೆ ಮಾತಾಡಲಿಕ್ಕೆ? ಶತಮಾನದಲ್ಲಿ ಒಂದು ಪ್ರಕರಣ ಇವತ್ತು ಬೆಳಕಿಗೆ ಬರ್ತಾ ಇರೋದು. ನಾವು ಯಾರ ವಿರುದ್ಧವೂ ಕೂಡ ಇವತ್ತು ಆರೋಪ ಮಾಡ್ತಿಲ್ಲ, ತಿಳ್ಕೊ. ನಿನ್ನ ಬಗ್ಗೆ ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ. ನೀನು ಯಾರನ್ನೂ ರಕ್ಷಣೆ ಮಾಡಲಿಕ್ಕೋಸ್ಕರ ನಿನ್ನ ಬರವಣಿಗೆಗಳು, ನಿನ್ನ ಜನ್ಮಕ್ಕೆ ಅಕ್ಷರ ಭ್ರಷ್ಟರು ನಿಮ್ಮಂಥವ್ರು ಈ ನಾಡಿಗೆ ಸುತ್ತಕೊಂಡಿರುವ ಶಾಪ. ಏನು ಅಕ್ಷರ ನಮಗೆ ಬರಲ್ವ, ಬರವಣಿಗೆ ನಮ್ಗೆ ಗೊತ್ತಿಲ್ವ? ಒಂದು ರೀತಿಯಾಗಿ ಸ್ವರತಿ ಮೈಥುನದಲ್ಲಿ ತೊಡಗಿಸ್ಕೊಂಡಿದ್ದೀರಿ ನಿಮ್ಮಂಥವ್ರು. ಅಕ್ಷರವನ್ನ ಒಂದು ಬದಲಾವಣೆಗೋಸ್ಕರ ಬಳಸಬೇಕಾಗಿತ್ತು. ಏನ್ ಮಾಡ್ತಾ ಇದ್ದೀರಿ, ಏನ್ ಮಾತಾಡ್ತಾ ಇದ್ದೀಯಾ, ಯಾವ ರೀತಿಯ ಬರವಣಿಗೆಗಳಿದ್ದಾವೆ ನಿಂದು? ತಂದು ತಂದು ನಮ್ಮ ಹೋರಾಟಗಾರರ ಗುಂಪಿನಲ್ಲೇ ಹಾಕ್ತೀಯ, ಕೇಳಲಿಕ್ಕೆ ಯಾರಿಲ್ಲ ಅಂದ್ಕೊಂಡಿದ್ದೀಯ? ನಿನಗೆ ತಾಕತ್ತಿದ್ರೆ ಈ ಪ್ರಕರಣದ ಬಗ್ಗೆ ಮಾತಾಡು, ಹೋಗಿ ತನಿಖಾಧಿಕಾರಿಗೆ ಹೇಳು, ಯಾಕೆ ITPA section 3 ಮತ್ತು 4 ಸೇರ್ಪಡೆ ಮಾಡಲಿಲ್ಲ ಅಂತ ಕೇಳು. ನಿಮ್ಮ ಮನೆಯಲ್ಲಿ ನಡೆದಂಥ ದಂಧೆ ಇದು. Section 3 and 4 of Immoral Trafficking Prevention Act ಏನು ಹೇಳುತ್ತೆ? ಆ ಮಾಲೀಕನ ಫಿಕ್ಸ್ ಮಾಡುವ ಅನ್ನುತ್ತೆ.
ಮಾಲೀಕನ ಫಿಕ್ಸ್ ಮಾಡಿದಾರ? ನೀನು ಮಾಡ್ಲಿಕ್ಕೆ ಬಿಟ್ಟಿದ್ಯಾ? ನಾವು ಕೋರ್ಟ್ ಮೆಟ್ಲು ತನಕ ಹತ್ತಿದ್ದೀವಿ, ಆದರೂ ಕೂಡ ಇನ್ನೂ ನಿನ್ನ ಹೆಸರು ಸೇರ್ತಾ ಇಲ್ಲ. ಬಿಡ್ತೀವಿ ಅಂದ್ಕೋಬೇಡ. ಯಾರು ಅದನ್ನು ಸೇರಿಸೋದಿಲ್ವೋ, ತಳ ಹಂತದ ಅಧಿಕಾರಿಗಳು, ತಳ ಹಂತದ ನ್ಯಾಯಾಲಯ ಎರಡನ್ನೂ ಸೇರಿಸಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವು ಪ್ರಶ್ನೆ ಮಾಡ್ತೀವಿ, ಯಾಕೆ ಹಾಕಲಿಲ್ಲ? ಎರಡು ಪ್ರಕರಣಗಳು ಅಲ್ಲೇ ಘಟಿಸಿರುವಂಥದ್ದು. 2019ರಲ್ಲಿ ಘಟಿಸುತ್ತೆ, 2023ರಲ್ಲೂ ಘಟಿಸುತ್ತೆ ಅದೇ ಅಪರಾಧ, ಇಮ್ಮಾರಲ್ ಟ್ರಾಫಿಕಿಂಗ್ ಪ್ರಿವೆನ್ಷನ್ ಆ್ಯಕ್ಟ್. ಅವ್ರಿಗೆ ಇವರಿಗೆ ಬಕೆಟ್ ಹಿಡಿತಾ ಇದ್ದಿದ್ದು ನೀನು. ಅದೇ ಕಾರಣಕ್ಕೆ ಮೈಸೂರಿನಲ್ಲೇ ಬದುಕಿ ಹೋಗಿದ್ದೀಯ, ಮೈಸೂರಿನಲ್ಲೇ ರಿಟೈರ್ಡ್ ಆಗ್ತೀಯ, ಇಲ್ಲೇ ಜೆಂಡಾ ಹೊಡಿತೀಯ. ಇದೆಲ್ಲವನ್ನೂ ಕೂಡ ಮಾಡಿ ಇನ್ನೊಬ್ಬರ ಕಣ್ಣಲ್ಲಿ ಬಿದ್ದಂಥ ನುಸಿ ಹೊಡಿಲಿಕ್ಕೆ ಹೋಗ್ತೀಯ. ಮಾತಾಡಬಾರ್ದು ಅಂತ ನಾನು ತುಟಿ ಕಚ್ಕೊಂಡಿದ್ದೆ, ಸಾಯಿಲಿ ಅತ್ಲಾಗೆ ಅಂತ ಬಿಟ್ಟಿದ್ದೆ. ಇವತ್ತು ಮತ್ತೆ ಮಿಸ್ಟರ್ ಜಯಂತ್, ನಿಮಗಿಂತ ನಮ್ಮ ಧೈರ್ಯವಾಗಿ ಹೇಳ್ತೀನಿ, ನಮ್ಮ ಪೌರ ಕಾರ್ಮಿಕರು ಸಾವಿರ ಪಾಲು ಮೇಲು. ಈ ದೇಶದ ಕೊಳೆ ತೊಳೆಯುವಂಥವ್ರು, ಇದು ಕಸ ಕ್ಲೀನ್ ಮಾಡಿ ನಾಡಿಗೆ ಕೀರ್ತಿ ತರ್ತಾ ಇದ್ದಾರೆ, ಪದಕ ತಂದು ಕೊಡ್ತಾ ಇದ್ದಾರೆ. ನಿಮ್ಮಂಥವರು ಭಾರ, ಈ ದೇಶಕ್ಕೆ ಭಾರ. ಇಲ್ಲಿ ಬೊಕ್ಕಸವನ್ನೆಲ್ಲ ಖಾಲಿ ಮಾಡಿದಂತು ನಿಮ್ಮಂಥವ್ರು. ಕೆಲಸ ಬಿಟ್ಬಿಟ್ಟು ಹೋದ್ರು ಕೂಡ ಕೊನೆಯವರೆಗೂ ಕೂಡ ತಿಂತಾ ಇರ್ತೀರಿ ನಮ್ಮ ಹಣದಲ್ಲಿ. ಆಗಿದ್ದಾಗಲಿ ನೋಡೋಣ ಅಂತ ಕಾಯುವಂಥ ಒಂದು ಪೇಷನ್ಸ್ ಕೂಡ ತಮಗಿಲ್ಲ. ನೀವು ಪೂರ್ವಾಗ್ರಹದಲ್ಲಿದ್ದೀಯ, ಪೂರ್ವಾಗ್ರಹ ಸುತ್ತಕೊಂಡಿದೆ. ಇನ್ನು ಯಾರಿಗೂ ಬಕೆಟ್ ಹಿಡಿಯುವುದನ್ನು ನಿನ್ನ ಪ್ರತಿ ಅಕ್ಷರದಲ್ಲಿ ನಾನು ನೋಡ್ತಾ ಇದ್ದೀನಿ. ನಿನಗೆ ಯಾಕೆ ಬೇಕು ಈ ಉಸಾಬರಿ? SITನ ಸುಮ್ಮನೆ ಮಾಡಿದಾರ ಸರ್ಕಾರ? ಇಲ್ಲ ನಿನ್ನೆ ನೇಮಿಸ್ಬೋದಿತ್ತಲ್ಲ ಮಹಾನ್ ತನಿಖಾಧಿಕಾರಿ. ಯಾಕೆ ನಿನ್ನ ಮನೆ ಮೇಲೆ ಈ ದಂಧೆ ನಡೀತಿತ್ತು ಅಂತ ಹೇಳುವಂಥದ್ದನ್ನ ತನಿಖೆ ಮಾಡಿದ್ದೆ ತಾನೆ? ಯಾರ್ಯಾರಿಗೆ ಎಷ್ಟೆಷ್ಟು ಲಾಭ ಹೋಗ್ತಾ ಇತ್ತು ಅಂತ ನಿನಗೆ ಗೊತ್ತಿದೆ ತಾನೆ? ನಿನಗೆಷ್ಟು ಬಂದಿದೆ ಅಂತ ನಿನ್ಗೆ ಗೊತ್ತಿದೆ ತಾನೆ? ದಿನಕ್ಕೆ 8,000 ರೂಪಾಯಿ ಯಾಕೆ ಇಸ್ಕೊಳ್ತಾ ಇದ್ದೆ ಅವ್ರ ಹತ್ರ ಅಂತ ಗೊತ್ತಿದೆ ತಾನೆ? ಹಾಕಿಸ್ಬೇಕಿತ್ತು ನಿನ್ನ ಹೆಸರನ್ನ FIR ಅಲ್ಲಿ, ಸೆಕ್ಷನ್ 3 and 4 ಪ್ರಕಾರ. ITPA ಪ್ರಕರಣ ಇದು, ಯೋಗ್ಯತೆ ಕೆಟ್ಟಂಥ ಪ್ರಕರಣ, ಹೆಣ್ಣು ಮಕ್ಕಳ ತಲೆ ಹಿಡಿತಿದ್ದಂಥ ಪ್ರಕರಣ. ನಾವು ಕಣ್ಣು ಮುಚ್ಚಿ ಧ್ಯಾನಾವಸ್ಥೆಯಲ್ಲಿ ಅಷ್ಟು ವರ್ಷಗಳಿಂದ ಹತ್ಯೆಗೆ ಒಳಪಟ್ಟಂಥ, ಅತ್ಯಾಚಾರಕ್ಕೆ ಒಳಪಟ್ಟಂತಹ ಅದೆಷ್ಟೋ ಹೆಣ್ಣು ಮಕ್ಕಳು, ಅದೆಷ್ಟೋ ನೂರಾರು ಬಗ್ಗೆ ಮಾತಾಡ್ತಾ ಇಲ್ಲ. ನಿನಗೆ ಆತ್ಮಸಾಕ್ಷಿ ಇದ್ದಿದ್ರೆ ಒಂದ್ಸಲ ಯೋಚನೆ ಮಾಡು.
ವೇದವಲ್ಲಿ ಪ್ರಕರಣ ಇರ್ಬೋದು, ಹೇಮಲತಾ ಪ್ರಕರಣ ಇರ್ಬೋದು, ಅನನ್ಯ ಭಟ್ ಅಂತ ಹೇಳುವಂಥ ಹೆಣ್ಣು ಮಗಳ ಪ್ರಕರಣ ಇರ್ಬೋದು, ಯಮುನಾ ಮತ್ತು ನಾರಾಯಣ ಸಫಲ್ಯ ಜೋಡಿ ಕೊಲೆ ಪ್ರಕರಣ ಇರ್ಬೋದು, ಸೌಜನ್ಯ ಅಪಹರಣ, ಅತ್ಯಾಚಾರ, ಹತ್ಯೆಯ ಪ್ರಕರಣ ಇರ್ಬೋದು. ಒಬ್ಬನೇ ಒಬ್ಬ ಆರೋಪಿಯನ್ನು ಪತ್ತೆ ಮಾಡಲಿಲ್ಲ ಯೋಗ್ಯತೆಗೆಟ್ಟಂಥ ಅಂದಿನ ತನಿಖಾಧಿಕಾರಿಗಳು. ಪರವಾಗಿ ಮಾತಾಡ್ತೀಯಾ? ಯೋಚನೆ ಬೇಡ. ಒಂದು ಸಣ್ಣ ಗ್ರಾಮದಲ್ಲಿ ನಡೆದಂಥ ಇಂಥ ಹೀನಾತಿ ಹೀನ ಪ್ರಕರಣಗಳಲ್ಲಿ ಒಬ್ಬನೇ ಒಬ್ಬ ಆರೋಪಿಯನ್ನು ಹಿಡಿತಾ ಇಲ್ಲ ಅಂದರೆ ಏನು ಕಾರಣ ಅಂತ ನೀನು ಯೋಚನೆ ಮಾಡಬೇಕಲ್ವ? ನಾವು ಹೇಳಿದ್ದೀವ ಇಂಥವರೇ ಮಾಡಿದ್ರು ಅಂತ? ಯಾರೋ ಜವಾಬ್ದಾರಿ, ಯಾರ ಕೆಲಸ ಆಗಬೇಕಾಗಿತ್ತು? ಕೇಳಬೇಕಾ ಬೇಡವಾ? ನೀನು ಕೇಳಬೇಕಾ ಬೇಡವಾ? ಅಕ್ಷರಭ್ರಷ್ಟ, ಅಕ್ಷರಗಳನ್ನು ಒತ್ತೆ ಇಡುತ್ತೀಯ, ಅಕ್ಷರಗಳ ತಲೆ ಹಿಡಿತಾ ಇದ್ದೀಯ. ಹೋರಾಟಗಾರರ ಬಗ್ಗೆ ಮಾತಾಡ್ಬೇಕಾದ್ರೆ ಜೋಪಾನ, ಬೇರೆ ಏನಾದ್ರು ತೆವಲಿಗೆ ಬೇಕಾದಷ್ಟು ಬರ್ಕೋ. ಇವತ್ತು ಅಷ್ಟೂ ಸಿಟ್ಟಿನಿಂದ ಮಾತಾಡ್ತಾ ಇದ್ದೇನೆ. ನಿನಗೆ ಇನ್ನೊಂದು 24 ಗಂಟೆ ಕಾಯ್ಲಿಕ್ಕಾಗಲ್ವ? ಏನಾಗುತ್ತೆ? ಯಾಕೆ ಬರ್ತಾನೆ ಒಬ್ಬ ಅನಕ್ಷರಸ್ಥ ಆದರೂ? ಯಾಕೆ ಬಂದಿದ್ದಾನೆ? ಯಾಕೆ ಬರಬೇಕು? ಅವನಿಗೆ ಜೀವನ ಇಲ್ವಾ? ಸುಮ್ಮನೆ ಇರ್ಲಿಕ್ಕೆ ಬರ್ತಿರ್ಲಿಲ್ವಾ? ಇವತ್ತು ಎಲ್ಲರೂ ಕೂಡ ಬರ್ತಾರೆ. ಇದನ್ನೇ ನಾನು ಮಾತನಾಡಿರುವಂಥದ್ದು 2 ವರ್ಷಗಳ ಹಿಂದೆ. ಒಬ್ಬ ಕೆಟ್ಟ ಕಳ್ಳನಾದರೂ ಬರ್ತಾನೆ. ಆತ್ಮಸಾಕ್ಷಿ ಮಾರಾಟ ಮಾಡ್ಕೊಂಡಂತ ನಿಮ್ಮಂಥವ್ರು ಬರದೆ ಹೋಗ್ಬೋದು, ದುರುಳರು ಬರದೇ ಇರ್ಬೋದು. ಒಬ್ಬ ಅಮಾಯಕ ಕಳ್ಳ, ಒಬ್ಬ ಆತ್ಮಸಾಕ್ಷಿ ಇರುವಂಥ ಕಳ್ಳ, ಒಬ್ಬ ನೈತಿಕತೆಗೆ ಹೆದರ್ಕೊಂಡು ಬದುಕ್ತಿರುವಂಥ ಕಳ್ಳ ಬಂದೇ ಬರ್ತಾನೆ. ಇದು ಹೊಸ ಮಾತಲ್ಲ, 2 ವರ್ಷಗಳ ಹಿಂದೆ ನಾನೇ ಹೇಳಿರುವಂಥ ಮಾತು. ಯಾಕೆ ಬರಬಾರ್ದು? ಒಂದಲ್ಲ ಒಂದು ದಿನ ಜ್ವಾಲಾಮುಖಿ ಸಿಡಿಬೇಕು, ಕಟ್ಟೆ ಹೊಡಿಬೇಕು. ಕಟ್ಟೆ ಒಡೆದು ಅಷ್ಟು ನೀರು ಧುಮುಕುತ್ತೆ, ತಡೆಯೋದಾದರೆ ತಡ್ಕೊಳ್ಳಿ. ದೌರ್ಜನ್ಯಕ್ಕೆ ಒಂದು ಮಿತಿ ಇದೆ. ಮನುಷ್ಯನಾದವನು ಅದನ್ನ ಎಷ್ಟು ದಿವಸ ಸಹಿಸಬಲ್ಲ? ಸಮಾಧಾನದಿಂದ ಸಹಿಸ್ತಾನೆ. ಬಡವ, ದುರ್ದೈವಿ, ಒಬ್ಬ ದುರ್ಬಲ, ಒಬ್ಬ ತುಳಿತಕ್ಕೊಳಪಟ್ಟಂಥ ಒಬ್ಬ ಮನುಷ್ಯ. ಇವತ್ತು ಅನನ್ಯ ಭಟ್ ಅವರ ತಾಯಿ ವಯೋವೃದ್ಧೆ.